ಮನುಷ್ಯರಂತೂ ಮೊದಲೇ ಇಲ್ಲ. ನನ್ನ ಬಳಿ ಹಣ ಇರುವವರೆಗೂ ನನ್ನನ್ನು ಹಣ ತಿಂದು ಆ ಮಾಲಿ ಈಗ ನನಗೆ ಜೀವ ತಿನ್ನಕತ್ತಾಳ ನೋಡಿ. ಏನು ಮಾಡೋದು ಈಗ? ಇವಳ ತಕ್ಕ ಪ್ರಾಯಶ್ಚಿತ್ತ ಮಾಡದೆ ಹೋದ್ರೆ ನನ್ನ ಹೆಸರು ಲಕ್ಷ್ಮೀಪತಿನೇ ಅಲ್ಲ.
ಸಂಯುಕ್ತ ಕರ್ನಾಟಕ, Dharmaveera Prajavani, paper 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 ಬೇಕಾದ್ರಿ ಪೇಪರ್. ಯಾಕ್ರಿ ಕುಮಾರ್ ಪೇಪರ್ ಬೇಕಾ?
ಏ ಒಂದಿಷ್ಟ ದೂರ ನಿಂದ್ರು ನೀವು. ಪೇಪರ್ ಪೇಪರ್ ಏನಲ್ಲ ನಮಗೆ ಬೇಕೆಲ್ಲ ಖರೆ, ಆದ್ರೆ ನಮ್ಗೆ ನಮ್ಮ ಭವಿಷ್ಯ ನೋಡಿ ಕೊಡ್ತೀವಿ.
ಹಾ ಹಾ,
ಆದ್ರೆ ಏನು ಹಂಗ ಏನು ಪುರುಷ ನೋಡಿದ್ರೆ ಒಂದು ರೂಪಾಯಿ ಕೊಡ್ತೀನಿ.
ಏನು ಒಂದ್ ರೂಪಾಯಿ ಕೊಟ್ಟು ಪೇಪರ್ ಕೊಟ್ಟು ತಗೊಂತೇನೆ? ಎರಡು ರೂಪಾಯಿ ಕೊಟ್ಟರೆ ಪೇಪರ್ ಕೊಡ್ತೀನಿ, ಇಲ್ಲ ಕೊಡಂಗಿಲ್ಲ.
ಏ ಇಷ್ಟು ಸಣ್ಣ ನಿಮಿಷಕ್ಕ ಇಷ್ಟೊಂದು ರೊಕ್ಕ ಭಾವ ಅದೇ ಆಗಲಿ ಅಪ್ಪ. ಈಗಿನ ಕಾಲದಲ್ಲಿ ಹಣಕ್ಕೊಂದು ಬೆಲೆ ಇದೆ.
ಹಾ, ಹಣದ ಬೆಲೆ ನಿಮ್ಗೆ ಈಗ ಗೊತ್ತಾಗತ್ತಲ್ಲ ಹಣ ಇವಳ.
ಹ್ಞೂ, ಮತ್ತೆ ನೀನು ನಿಮ್ಮ ಅಕ್ಕ ಕಲಿಸ್ಕೊಟ್ರಲ್ಪ ಆ ಮಕ್ಕಳ ಗೊತ್ತಾದ ಇರ್ತಾನೆ.
ಹಾ ಹಾ, ಈಗೇನು ಈಗ ನೀನ್ ಇಲ್ಲ,
ಏನಂದೀಗ ಆಗ ಒಂದ್ ರೂಪಾಯಿ ಕೊಡ್ತೀನಿ ಕೊಡು, ಯಾಕಂದ್ರ ನಮ್ಮ ಭವಿಷ್ಯ ನೋಡಿ ಕೊಡ್ತೀನಿ ಹೊಳ್ಳಿ.
ನೀ ಏನಂದ್ರು ಕೊಡಂಗಿಲ್ಲ. ಈಗ ಪೇಪರ್ನಾಗ ಓದು, ಪೇಪರ್ನಾಗ ಓದು.
ಇಲ್ಲ ತಾಳಿ ಕೊಡ್ತೀತ ದಿಮಾಗ್.
ಏ ರೊಕ್ಕ ಬರ್ಲಿ ಮತ್ತೆ.
ಏ ನಿಮ್ಮ ನಿಮ್ಮ ಮಕ್ಕಳ ಸಲ ಈ ನನ್ನ ಜೇನ ಹಾಳ ಹೋಗೈತಿ, ಮ್ಯಾಲೆ ರೊಕ್ಕ ಹೋಗ ನಿಮ್ಮ ತಾಯಿ.
ಹಾ, ತಗೋ ತಗೋ ಓದ.
ಏನೈತಿ ಪೇಪರ್? ನಾ ಬರೇ ಸುಳ್ ಸುದ್ದಿ ಐತಿ, ತಗೋರ ನಿಮ್ಮ.
ಮೊದಲ ಕಣ್ಣು ಕಾಣಂಗಿಲ್ಲ, ಮತ್ ಪೇಪರ್ ಓದ್ತಾನಂತ. ಏ ನೀನು ಬರ್ಲಿ ಯಾರಪ್ಪ ಮೊದಲ.
ಕೊಡ್ತೀನಿ ಹೋಗ ನಿಮ್ಮ ಕೊಡ್ತೀನಿ ಹೋಗ.
ಹಾ
ಎರಡು ರೂಪಾಯಿ ಎರಡು ರೂಪಾಯಿ ನೀವು ಅವನು
ಇರ್ಲಿ ಗುಮಾಸ್ತ, ನೀನು ಒಮ್ಮೆ ಶಾಕಾಂಬ ಸೊಸೈಟಿ ಮುಂದೆ ನಾವು ಒಂದು ಕೈ ನೋಡ್ಕೊಂಡಿಲ್ಲ, ನನ್ನ ಹೆಸರು ರಾಜನೇ ಅಲ್ಲ.
ನಿಮ್ಮ ಹಾಗೆ ಈ ಈ ನನ್ನ ಅದೃಷ್ಟ ಚೆನ್ನಾಗಿಲ್ಲದೆ ಬಂದುಬಿಟ್ಟಿದ್ದಾನೆ ಈ ಮಾಸಿಕ ಭವಿಷ್ಯದಲ್ಲಿ. ನಮ್ಮವರು ನಮಗ ಶತ್ರು ಆಗಾಕತ್ತಾರ. ಈ ಈ ಮನೆ ಮೇಲೆ ನಮಗೆ ಎಷ್ಟು ಜೀವ ತಿಂತಾರೆ, ನಾನು ಒಂದು ಕೈ ನೋಡೇ ಬರ್ತೀನಿ. ಆಗಲಿ ಜೀವ ತಿನ್ಲಿಕ್ಕೆ ಮತ್ತೆ ಸಾಯಿಸಿ ಮೆತ್ತ ಮಾತ್ರ ಹೋದ್ರೆ ನನ್ನ ಹೆಸರು ಲಕ್ಷ್ಮೀಪತಿನೇ ಅಲ್ಲ.
ಏನೋ ಲಕ್ಷ್ಮೀಪತಿ, ಅಂಗಡಿಯಲ್ಲಿ ಇರುವುದು ಬಿಟ್ಟು ಹೀಗೆ ಬೀದಿಯಲ್ಲಿ ನಿಂತಿರುವೆ ಅಲ್ಲ?
ಉದ್ರಿ ವಸೂಲಿ ಹೋಗ್ತೀನಿ ರೀ ಅಪ್ಪ.
ಹಾ, ಒಳ್ಳೆಯದು. ಬೇಗ ಅಂಗಡಿಗೆ ನಡಿ, ಇವತ್ತು ನಿನ್ ಸ್ವಲ್ಪ ಲೆಕ್ಕ ನೋಡ್ಬೇಕಾಗಿದೆ.
ಆಯ್ತು ಅಪ್ಪ, ಬರ್ತೀನಿ.
ನಮಸ್ಕಾರ ಶಿವಾನಂದ ಸಾವುಕಾರ್ರೆ.
ನಮಸ್ಕಾರ ಆಚಾರ್ಯರೇ.
ಆ ತಾವು ಸುಖರೂಪಿಯಾಗಿದ್ದೀರಾ?
ಎಲ್ಲಿಯ ಸುಖ ಆಚಾರ್ಯರೇ? ನನ್ನ ತಂಗಿಯ ಮಗ ವಸಂತನಿಗೆ ಮಗಳನ್ನು ಕೊಟ್ಟು ಎದೆಯಲ್ಲಿ ಮುಳ್ಳು ಚುಚ್ಚಿಕೊಂಡಂತಾಯ್ತು.
ಗಂಡ ಗತಿಸಿ ಹೋದ ಹೊಡ ಹುಟ್ಟಿದ ತಂಗಿಗೆ ವೈಧವ್ಯ ಪ್ರಾಪ್ತಿಯಾದರೆ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಗಂಡನಿದ್ದು ವೈಧವ್ಯ ಬಂದಾಗ.
ಅಂದರೆ ನಿಮ್ಮ ಅಳಿಯ
ಮದುವೆಯಾದ ನಂತರ ಮನೆಯನ್ನೇ ಮರೆತಿದ್ದಾನೆ. ಅದಾವಳು ಕುಲಟಿಯ ಸವಾಸ ಮಾಡಿದ್ದಾನೆಂದು ವರದಿ ಇದೆ. ನಿತ್ಯ ಪತಿಯ ಸ್ನೇಹಕ್ಕಾಗಿ ಕಾತರಿಸಿ ಕ- ಕಣ್ಣೀರಲ್ಲಿ ಕೈ ತೊಳೆಯುವ ಮಗಳು ಯಶೋದೆಯ ಮುಖ ನೋಡುವ ಅಭ್ಯಾಸವಾಗಿ ಹೋಗಿದೆ ಆಚಾರ್ಯರೇ.
ಸೇರಿಸಿಕೊಳ್ಳಿ ಶಿವಾನಂದಪ್ಪ, ಈಶ್ವರನ ಇಚ್ಛೆ ಇದ್ದಲ್ಲಿ ಅದಕ್ಕೆ ಯಾರೇನು ಮಾಡಲಾದೀತು? ಈ ಸುಖ ದುಃಖಗಳು ಮಾನವರಾದ ನಮ್ಮ ಬಾಳ ಕಡಲಿನ ತಲೆ ಏರಿ ತೆರೆ ಎಳೆಯಿತು. ಇದಕ್ಕೆಲ್ಲ ತಿಳಿದವರಾದ ತಾವು ಇಷ್ಟೊಂದು ಕೊರಗಬೇಕೆ?
ಈ ಹುಡುಗನ ವರ್ತನೆಯಿಂದ ನಮ್ಮ ಮನೆಯಲ್ಲಿನ ಗೃಹಶಾಂತಿ ಕದಡಿ ಹೋಗಿದೆ ಆಚಾರ್ಯ. ಅಂದ ಹಾಗೆ ತಾವೀಗ ದೇವರ ಪೂಜೆಗೆ ಹೊರಟಂತೆ ಕಾಣುತ್ತದೆ.
ಹಾ, ಹೌದು, ಬನ್ನಿ. ಆ ಬೆಂದ ತಮ್ಮ ಮನಸ್ಸಿಗೆ ಆ ದೇವಸ್ಥಾನದಲ್ಲಿ ಸ್ವಲ್ಪ ಶಾಂತಿ ಆದರೂ ಸಿಗಬಹುದು.